ತಲೆಗೆ ತುಂಬಾ ಪೆಟ್ಟು ಬಿದ್ದಿದೆ. 6 ತಿಂಗಳಾದ್ರೂ ಆಗ್ಬೋದು, 6 ವರ್ಷ ಆದ್ರೂ ಆಗ್ಬೋದು ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ.
ನಮಸ್ಕಾರ.
ನೋಡಿ ಅಣ್ಣ.
ನಮಸ್ಕಾರ ಅಣ್ಣ. ನಮಸ್ಕಾರ ಸರ್. ಎಲ್ಲ ಸ್ಟೇಷನಲ್ಲೂ ಕೇಸ್ ರಿಜಿಸ್ಟರ್ ಆಗಿದೆ. ಇನ್ನೊಂದು 2-3 ದಿವಸ ಅಣ್ಣ, ಎಲ್ಲೇ ಇದ್ರೂ ಹಿಡ್ದಾಕ್ತೀವಿ ಅಣ್ಣ. ಅವನ ಫೋಟೋ ಏನಾದರೂ ಇದ್ದರೆ ಕೊಡ್ತೀರಾ?
ಹೋಗು ಹೋಗೋ. ನಿಮ್ ಕಮಿಷನರ್ನ ಕೇಳಿದೆ ಅಂತ ಹೇಳೋ. ಆ
ಆಯ್ತಣ್ಣ.
ನನ್ ಏರಿಯಾದಲ್ಲಿ ನಾನ್ ಕಬಡ್ಡಿ ಕ್ರೀಡಾಕೂಟ ಉದ್ಘಾಟನೆ ಮಾಡೋ ಜಾಗದಲ್ಲಿ ನನ್ ತಮ್ಮನ್ನ ಹೊಡೆದು ಹೋಗಿದ್ದಾನಂದ್ರೆ ಆ ನನ್ ಮಗನಿಗೆ ಎಷ್ಟು ಮೀಟರ್ ಇರ್ಬೇಕು? ಯಾರವನು? ಮಂಡ್ಯ ಗೌಡನ, ಆಂಧ್ರ ರೆಡ್ಡಿನ, ತಮಿಳ್ ತೇವನ, ಮುಂಬೈ ಸಾಹಿಬ್ನ, ಇಲ್ಲ ಮಂಗಳೂರು ಭಟ್ನ? ಯಾರವನು? ನೋಡು ನೋಡು, 24 ಗಂಟೆನಿಂದ ಫೋನ್ ಹುಡ್ಕೋತಾನೆ ಇದೆ. ಹಾಸನು, ಹಾವೇರಿ, ಚಿತ್ರದುರ್ಗ, ಗದಕು, ರಾಯಚೂರು, ಬಳ್ಳಾರಿ, ಬಾಗಲಕೋಟೆ, ಬೀದರು, ಬೆಲ್ಗಾಮು, ಹುಬ್ಳಿ, ದಾವಣಗೆರೆ ಎಲ್ಲ ಕಡೆನಿಂದ 27 ಜಿಲ್ಲೆನಿಂದ ಫೋನ್ ಬರ್ತಾನೆ ಇದೆ. ಅಣ್ಣ, ನಿಮ್ ತಮ್ಮನ್ನ ಯಾರೋ ಹುಡುಕಿದಾರಂತಲ್ಲ, ಅವನನ್ನ ಎಲ್ಲೇ ಇದ್ರು ನಾವೇ ಹುಡುಕಿ ಅವನ್ ತಲೆ ತೆಗೆದು ನಿನ್ ಕಾಲ್ ಕೆಳಗಡೆ ಇಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವನ್ ನೋಡಿದ್ರೆ ಸಿಂಪಲ್ ಆಗಿ ಒಂದು ಫೋಟೋ ಕೊಡಿ, ಆಮೇಲೆ ಅವನ ಹುಡುಕ್ತೀನಿ ಅಂತ ಹೇಳ್ತಾ ಇದ್ದಾನೆ. ಏನ್ ಆಟ ಆಡ್ತಾ ಇದ್ದಾನ? ಆ ಏಯ್, ಅವನಿಗೆ ಹೇಳೋ, ಈ ಅಪ್ಪಾಜಿ ಗೌಡ ಹಣೆ ಮೇಲಿರೋ ರಾಮನ ಬೊಟ್ಟು ಅಳಿಸಿದ್ರೆ ಒಳಗ್ ರಾವಣ ಇನ್ನು ಜೀವಂತವಾಗೇ ಇದ್ದಾನೆ. ಹಳೆ 10 ವರ್ಷದ ಕ್ರಿಮಿನಲ್ ಎಪಿಸೋಡ್ಗಳೆಲ್ಲ ರಿಪೀಟ್ ಆಗುತ್ತೆ. ನೋಡ್ತಾನಾ? ಇಡೀ ಬೆಂಗಳೂರನ್ನ ನಡುಗಿಸ್ಬಿಡ್ತೀನಿ. ನನ್ನ ಹಳೆ ದುಶ್ಮನ್.